ಆ ಗಣೇಶನನ್ನು ನಾವು ತಗೊಂಡು ಬಂದರೆ ಗಣೇಶನನ್ನೇ ಬಂಧಿಸಿ ತಗೊಂಡು ಬರ್ತೀರಾ ಅನ್ನೋದಾದ್ರೆ ಇನ್ನು ಯಾವ ನೈತಿಕತೆ ನಿಮ್ಮಲ್ಲಿದೆ?
ಹಿಂದೂಗಳಿಗೆ ಇಲ್ಲಿ ರಕ್ಷಣೆ ಇಲ್ಲ. ಹಿಂದೂಗಳು ಯಾವುದೇ ತರದ ಹಬ್ಬಗಳು ಮಾಡ್ಲಿಕ್ಕೆ ಬಿಡಲ್ಲ. ಏನ್ ನಾವೇನ್ ಪಾಕಿಸ್ತಾನದಲ್ಲಿ ಇದೀವ? ದಿನಾಡಿ ಬೊಬ್ಬೆ ಹೊಡಿತಾರೆ, ಅಜಾನ್ ಕೂಗ್ತಾರೆ. ಅಜಾನ್ ಕೂಗಿ ಕೂಗಿ ಇವ್ರು ನಾವು ಸಹಿಸ್ಕೊಂಡಿಲ್ವಾ? ಖಾಲಿ ಒಂದ್ 5 ನಿಮಿಷ ಗಣಪತಿ ಹೋಗ್ಲಿಕ್ಕೆ ಮಾತ್ರ ಈ ತರ ಹೇಳ್ತಾರಂದ್ರೆ ಇವ್ರಿಗೆ ಧಿಕ್ಕಾರ, ಮುಸಲ್ಮಾನರಿಗೆ ಧಿಕ್ಕಾರ ಹೇಳ್ತೇನೆ.
ಇವತ್ತು ಪ್ರತಿಭಟನೆಯನ್ನು ಹತ್ತಿಕ್ಕೋದು ಯಾಕೆ ಅಂತ ಅಂದರೆ ಸತ್ಯ ಏನಿದೆ ಅದು ಹೊರಗೆ ಬರಬಾರ್ದು ಅಂತ. ನಾವು ಪ್ರಕರಣ ಇನ್ನೂ ತನಿಖೆಗೆ ಹೋಗೋ ಮುಂಚೆನೇ ಒಬ್ಬ ಗೃಹ ಮಂತ್ರಿ, ಹೋಮ್ ಮಿನಿಸ್ಟರು ಅದನ್ನು ಆಕಸ್ಮಿಕ ಘಟನೆ ಅಂತ ಹೇಳ್ತಾರೆ ಅನ್ನೋದಾದರೆ ನಾವು ಅವರ ಅಧೀನದಲ್ಲಿರ್ತಕ್ಕಂಥ ಯಾವ ತನಿಖಾ ಸಂಸ್ಥೆಗಳನ್ನು ನಂಬುವಂಥ ಸ್ಥಿತಿಯಲ್ಲಿ ಇಲ್ಲ. ಒಂದು ತನಿಖೆನೇ ಆಗಿಲ್ಲ, ಪ್ರಕರಣ ಏನು ಅಂತ ಗೊತ್ತಿಲ್ಲ, ಪ್ರಕರಣದ ಗಂಭೀರತೆ ಗೊತ್ತಿಲ್ಲ. ಆದರೆ ಮಾಧ್ಯಮದ ಮುಂದೆ ಬಂದು ಇಡೀ ಪ್ರಕರಣವನ್ನು ಆಕಸ್ಮಿಕ ಅಂತ ಹೇಳ್ತಾರೆ ಗೃಹ ಮಂತ್ರಿಗಳು. ನಾಡಿನ ಹಿಂದೂಗಳಾಗಿ ನಾವು ಆ ಗೃಹ ಮಂತ್ರಿಗಳು ಮತ್ತು ಅವರ ಅಧೀನದಲ್ಲಿ ಬರ್ತಾ ಇರ್ತಕ್ಕಂಥ ಯಾವ ತನಿಖಾ ಸಂಸ್ಥೆಗಳ ಮೇಲೂ ನಮಗೆ ಭರವಸೆ ಇಲ್ಲ. ಹಾಗಾಗಿ ಇವತ್ತು ಏನು ಗಣಪತಿ ವಿಸರ್ಜನಾ ಸಮಯದಲ್ಲಿ ಈ ಘಟನೆ ಆಗಿತ್ತು, ಇದರ ತನಿಖೆ NIA ಇಂದ ನಡಿಬೇಕು. ಇದು ಯಾವುದೇ ಕಾರಣಕ್ಕೂ ರಾಜ್ಯ ಸರ್ಕಾರದ ಹಿಡಿತದಲ್ಲಿರ್ತಕ್ಕಂಥ, ರಾಜ್ಯ ಸರ್ಕಾರದ ಅಧೀನದಲ್ಲಿ ಇರ್ತಕ್ಕಂಥ ಯಾವ ತನಿಖಾ ಸಂಸ್ಥೆಗಳಿಂದನೂ ಹಿಂದೂಗಳಿಗೆ ಮತ್ತು ಗಣೇಶನ ಉತ್ಸವದಲ್ಲಿ ಪಾಲ್ಗೊಂಡಿದ್ದಂಥ ಯಾವ ಹಿಂದೂ ಯುವಕರಿಗೂ ಕಾರ್ಯಕರ್ತರಿಗೂ ಕೂಡ ನ್ಯಾಯ ಸಿಗೋದಿಲ್ಲ ಅಂತ ಹೇಳಿ ನಾವಿವತ್ತು ಟೌನ್ ಹಾಲ್ ಮುಂದೆ ನಾವೊಂದು ಮೌನ ಪ್ರತಿಭಟನೆಯನ್ನು ಮಾಡಬೇಕು, ಶಾಂತಿಯುತವಾಗಿ ನಾವು ನ್ಯಾಯ ಕೇಳಬೇಕು ಅಂತ ಬಂದರೆ ನಮ್ಮ ಇಡೀ ಹೋರಾಟವನ್ನು ಹತ್ತಿಕ್ಕಿ ನಮ್ಮನ್ನು ಏಕಾಏಕಿ ಏನಕ್ಕೆ ಬಂದಿದ್ದೀರಾ, ನಿಮ್ಮ ಉದ್ದೇಶ ಏನು, ನೀವು ಇಲ್ಲಿ ಏನು ಮಾಡ್ತೀರಾ, ಇಲ್ಲಿ ಹೋರಾಟ ಮಾಡೋದಕ್ಕೆ ಬಂದಿದ್ದೀರಾ ಅಥವಾ ಏನಾದ್ರು ರಸ್ತೆ ತಡೆ ಮಾಡೋಕ್ಕೆ ಯಾವ ವಿಚಾರವನ್ನೂ ಕೇಳದೆ ಏಕಾಏಕಿ ನಮ್ಮನ್ನು ಬರೋ ಮುಂಚೆನೇ ಎತ್ಕೊಬಂದು ಅರೆಸ್ಟ್ ಮಾಡಿ ಒಳಗಡೆ ತಳ್ತಾರೆ ಅನ್ನೋದಾದರೆ ಇಡೀ ಪ್ರಕರಣವನ್ನು ಈ ಹೋಮ್ ಮಿನಿಸ್ಟ್ರ್ ಏನು ಹೇಳಿದ್ದಾರೆ, ಇವತ್ತು ನಮ್ಮ ಗೃಹ ಸಚಿವರು ಏನು ಹೇಳಿದ್ದಾರೆ, ಅವರ ಅಭಿಪ್ರಾಯದಂತೆ ಇಡೀ ಘಟನೆಯನ್ನು ಆಕಸ್ಮಿಕ ಅಂತ ಮಾಡಿ ಮತ್ತೆ ಅದರಲ್ಲಿ 1ರಿಂದ ಹಿಡಿದು A1 A24ರವರೆಗೆ ಪ್ರಕರಣಗಳನ್ನು ಕೇವಲ ಹಿಂದೂ ಕಾರ್ಯಕರ್ತರ ಮೇಲೆ ಹಾಕಿ, ತದನಂತರ ನೀವು ಯಾರು ಪ್ರಚೋದನೆ ಮಾಡಿದ್ರೋ, ಯಾರು ಪೆಟ್ರೋಲ್ ಬಾಂಬ್ಗಳನ್ನು ಬೀಸಿದ್ರೋ, ಯಾರು ಮಚ್ಚು ಲಾಂಗುಗಳನ್ನು ಇಟ್ಕೊಂಡು ಬಂದ್ರೋ, ಈ ಒಂದು ವ್ಯಕ್ತಿಗಳನ್ನ A24ರಿಂದ A54ರ ತನಕ ಮಾಡ್ತೀರಿ ಅನ್ನೋದಾದ್ರೆ ಇಡೀ ಪ್ರಕರಣವನ್ನ ಮತ್ತೊಂದು DJ Halli KG Halli ಪ್ರಕರಣವನ್ನಾಗಿ ಎಲ್ಲರನ್ನೂ ಕೂಡ ಪ್ರಕರಣದಿಂದ ಮಾಫಿ ಮಾಡುವಂಥ ಕೆಲಸವನ್ನ, ಖುಲಾಸೆ ಮಾಡುವಂಥ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಆ ಗಣೇಶನನ್ನ ನಾವು ತಗೊಂಡು ಬಂದ್ರೆ ಗಣೇಶನನ್ನೇ ಬಂಧಿಸಿ ತಗೊಂಡು ಬರ್ತೀರಾ ಅನ್ನೋದಾದ್ರೆ ಇನ್ನು ಯಾವ ನೈತಿಕತೆ ನಿಮ್ಮಲ್ಲಿದೆ? ಇನ್ನು ಯಾವ ಮಾನವೀಯ ಮೌಲ್ಯಗಳು ನಿಮ್ಮಲ್ಲಿ ಉಳ್ಕೊಂಡಿದ್ದಾವೆ? ಇಡೀ ಪೊಲೀಸ್ ಇಲಾಖೆಯಲ್ಲಿ ಇದು ಯಾವುದು ಉಳ್ಕೊಂಡಿಲ್ಲ. ಆಕಸ್ಮಿಕ ಅಂತ ಹೇಳ್ತಾರೆ. ಹಾಗಾದ್ರೆ ಮಚ್ಚು ಲಾಂಗುಗಳು ತಾವಾಗೆ ನಡ್ಕೊಂಡು ಬಂದಿದ್ವಾ? ರಸ್ತೆಯಲ್ಲಿ ಬಿದ್ದಿದ್ವಾ ಮಚ್ಚು ಲಾಂಗುಗಳು? ಪೆಟ್ರೋಲ್ ಬಂಪ್ಗಳು ಹಾಗೆ ಇಟ್ಕೊಂಡಿದ್ವಾ? ಇವೆಲ್ಲ ಆಕಸ್ಮಿಕವಾಗಿ ಬಂದು ನಿಲ್ತವ ಅನ್ನೋದನ್ನ ಹೋಮ್ ಮಿನಿಸ್ಟರ್ ಹೇಳ್ಬೇಕಾಗಿದೆ. ಇದೇ ಹೈಕೋರ್ಟ್ ಹೇಳಿದೆ. ಹಾಗಾದ್ರೆ ಕೇವಲ ನೀವು ಇದರಲ್ಲಿ ಪ್ರತಿಭಟನೆ ಮಾಡ್ಕೋಬೇಕು ಸ್ವತಂತ್ರ ಉದ್ಯಾನವನದಲ್ಲಿ ಅಂತ ಹೇಳೋದಾದ್ರೆ ಇದೇ ಪ್ಯಾಲೆಸ್ತೈನಿನ ವಿರುದ್ಧ MG ರೋಡ್ನಲ್ಲಿ ಹೋರಾಟ ಆಗುತ್ತೆ. ಇದೇ ಪ್ಯಾಲೆಸ್ತೈನಿನ ವಿರುದ್ಧ ಪ್ಯಾಲೆಸ್ತೈನ್ನ ವಿಚಾರವಾಗಿ ಅದಕ್ಕೆ ಇದು ಮಾಡಿ ಬೆಂಬಲ ಸೂಚಿಸಿ ಟೌನ್ ಹಾಲ್ ಮುಂದೆ ಇವರು ಫ್ಲಾಗ್ ಇಟ್ಕೊಳ್ತಾರೆ. ಟೌನ್ ಹಾಲ್ ಮುಂದೆ ಬೇರೆ ಎಲ್ಲದಕ್ಕೂ ಇದೆ. ಆದರೆ ಹಿಂದೂಗಳಿಗೆ ಯಾವ ಹೋರಾಟ ಮಾಡೋದಕ್ಕೂ ಇಡೀ ನಗರದಲ್ಲಿ ನಿಷೇಧ ಇದೆ. ಕಾಂಗ್ರೆಸ್ ಸರ್ಕಾರ ಎಲ್ಲಿ ಬೇಕಾದರೂ ಹೋರಾಟ ಮಾಡ್ಬೋದು, ಕಾಂಗ್ರೆಸ್ನ ಕಾರ್ಯಕರ್ತರು ಎಲ್ಲಿ ಬೇಕಾದ್ರೂ ಹೋರಾಟ ಮಾಡ್ಬೋದು, ಆದರೆ ಹಿಂದೂ ಕಾರ್ಯಕರ್ತರು ಹೋರಾಟ ಮಾಡೋದಕ್ಕೆ ನಿಷೇಧ ಇದೆ.
ಏನು ಈ ದೇಶದಲ್ಲಿ ಪ್ರತಿಯೊಬ್ಬ ನಾಗರಿಕನಿಗೂ ಸಂವಿಧಾನದ ಅಡಿಯಲ್ಲಿ ಪ್ರತಿಭಟನೆ ಮಾಡುವಂಥ ಹಕ್ಕನ್ನು ಕೊಟ್ಟಿದೆ. ಅಂಥ ಒಂದು ಹಕ್ಕನ್ನು ಇವತ್ತು ನಮ್ಮಿಂದ ಕಿತ್ಕೊಳ್ಳುವಂಥ ಪ್ರಯತ್ನವನ್ನು ಪೊಲೀಸರ ಮುಖಾಂತರ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಬೇರೆ ಯಾವುದೋ ಕಾರಣಗಳು, ಯಾವುದೋ ದೇಶದಲ್ಲಿ ಪ್ಯಾಲೆಸ್ತೇನ ಮತ್ತೊಂದು ಮಗದೊಂದು ಕಡೆ ಆಗುವಂಥ ವಿಷಯಗಳನ್ನು ನಮ್ಮ ಬೆಂಗಳೂರಿನ MG road ಆಗಿರ್ಬೋದು, ಟೌನ್ ಹಾಲ್ಗಳಲ್ಲಾಗಿರ್ಬೋದು, ಇಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ತಾರೆ. ಆದರೆ ನಮ್ಮದೇ ಪಕ್ಕದ ಜಿಲ್ಲೆ ಬೆಂಗಳೂರಿನ ಪಕ್ಕದ ಜಿಲ್ಲೆಯಲ್ಲಿ ನಾಗಮಂಗಲದಲ್ಲಿ ಆಗಿರುವಂಥ ಘಟನೆಯನ್ನು ಪ್ರತಿಭಟನೆ ಮಾಡುವಂಥ ಕಾರ್ಯಕ್ರಮ ಇಟ್ಟುಕೊಂಡ್ರೆ ಆ ಕಾರ್ಯಕ್ರಮವನ್ನು ಈ ಪೊಲೀಸ್ ಇಲಾಖೆ ಮೂಲಕ ಹತ್ತಿಕ್ತಾ ಇದ್ದಾರೆ. ಇದು ರಾಜ್ಯ ಸರ್ಕಾರ ಹಿಂದೂಗಳಿಗೆ ಮಾಡ್ತಿರುವಂಥ ಅನ್ಯಾಯ. ಈ ಅನ್ಯಾಯದ ವಿರುದ್ಧ ಹಿಂದೂ ಸಂಘಟನೆ ಸದಾ ನಿಲ್ಲುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಹಾಗೆ ಏನು ಗೃಹ ಮಂತ್ರಿಗಳು ಹೇಳ್ತಾ ಇದ್ದಾರೆ ಇದೊಂದು ಆಕಸ್ಮಿಕ ಘಟನೆ ಅಂತೇಳಿ. ಯಾವುದು ಆಕಸ್ಮಿಕ? ಕಲ್ಲುಗಳೇನು ಆಕಾಶದಿಂದ ಉದುರಿ ಬಿದ್ದುವಾ? ಪೆಟ್ರೋಲ್ ಏನು ಆಕಸ್ಮಿಕವಾಗಿ ಅವ್ರ ಕೈಗೆ ಬಂತ? ಎಲ್ಲ ಪೂರ್ವ ನಿಯೋಜಿತವಾಗಿ ಅಂತ ಮಾಡಿರುವಂಥ ಕೃತ್ಯ. ಈ ಕೃತ್ಯ ಇವತ್ತಿನಿಂದಲ್ಲ, ಇಸ್ಲಾಮಿನ ದಂಗೆ ಹಿಂದೂ ಸಮಾಜದ ಮೇಲೆ ನಿರಂತರವಾಗಿ ನಡೀತಾ ಬಂದಿದೆ. ಅದರದೇ ಒಂದು ಭಾಗವಾಗಿ ಮೊನ್ನೆ ನಾಗಮಂಗಲದಲ್ಲಿ ನಡೆದಿದೆ. ಗೃಹ ಮಂತ್ರಿಗಳು ನಮ್ಮ ರಾಜ್ಯದಲ್ಲಿ ಅದೊಂದು ಪದವಿ, ಗೃಹ ಮಂತ್ರಿ ಪದವಿ ಅದೊಂದು ಕಾರ್ಯಕ್ಕೆ ಇಲ್ದಿರುವಂಥದ್ದಾಗಿದೆ. ಯಾರೇ ಗೃಹ ಮಂತ್ರಿಗಳಾಗಿದ್ರು ಹಿಂದೂಗಳ ಮೇಲೆ ಈ ರೀತಿ ಮತಾಂತರ ಮಾಡುವಂಥ ಕೃತ್ಯಗಳನ್ನು ಲಘುವಾಗಿ ತಗೊಳ್ತಾ ಇದ್ದಾರೆ. ಇದರಿಂದಾಗಿ ನಮ್ಮ ರಾಜ್ಯಕ್ಕೆ ಇವತ್ತು ಕೆಟ್ಟ ಹೆಸರು ಬರುವಂಥ ಕೆಲಸವನ್ನ ಮಾಡಿದ್ದಾರೆ.
ನಮ್ಮ ದೇಶದ ಆಚರಣೆಗಳು, ನಮ್ಮ ಹಬ್ಬಗಳು, ಹಿಂದೂ ಸಂಸ್ಕೃತಿ ಆಚರಣೆಗಳನ್ನ ನೀವು ಸಹಿಸ್ಕೊಳ್ತಾ ಇಲ್ಲ, ನಿಮಗೆ ಅಸಹಿಷ್ಣುತೆ ಇದೆ. ಇದನ್ನ ನೀವು ಹೇಳ್ತೀರಿ. ನಿಮ್ಮ ಆಜಾನನ್ನ ಪ್ರತಿದಿನ ಬೆಳಗ್ಗೆ ಸಾಯಂಕಾಲ ನಾವು ಕೇಳಿಸ್ಕೊಳ್ತಾ ಇದ್ದೀವಿ. ಅದಕ್ಕೆ ನಾವು ಇವಾಗ ಹಿಂದೂಗಳು ಯಾವತ್ತಾದ್ರೂ ನಿಮ್ಮ ವಿರುದ್ಧ ಕಲ್ಲನ್ನೆಸ್ತಿದ್ದೀವ?
ನಿಮ್ಮ ಮೇಲೆ ಪೆಟ್ರೋಲ್ ಬಾಂಬ್ಗಳನ್ನು ಎಸ್ತಿದೀವ, ರಾಡ್ಗಳನ್ನು ಎಸ್ತಿದೀವ. ಇಂತಹ ಆಚರಣೆಗಳನ್ನ ಸಹಿಸ್ಕೊಳ್ಳೋಕೆ ನಿಮ್ಗಾಗಲ್ಲ. ಈ ಮಸೀದಿ ರೋಡಲ್ಲಿ ಬರಬಾರ್ದು, ನಮ್ಮ ಮುಸ್ಲಿಂ ಏರಿಯಾ ಒಳಗಡೆ ಬರಬಾರ್ದು, ಇಂಥ ಗಲ್ಲಿಗಳಲ್ಲಿ ಬರಬಾರ್ದು ಅಂತ ಹೇಳಿದ್ರೆ ಪ್ರತಿದಿನ ನೀವು ಒಂದೊಂದು ಬ್ಯಾರಿಕೇಡ್ ಆಗ್ತಾ ಇದ್ರೆ, ಇದಕ್ಕೆ ಕುಮ್ಮಕ್ಕು ಕೊಡೋಂಥ ಸರ್ಕಾರ ಇದ್ರೆ ನಾವು ಯಾವ ರೀತಿ ನಮ್ಮ ಹಿಂದೂ ಸನಾತನ ಧರ್ಮವನ್ನು ಉಳಿಸುವಂಥ ಕೆಲಸ ಮಾಡೋಕ್ಕಾಗತ್ತೆ? ವರ್ಷಕ್ಕೊಂದಿನ ಬರುವಂಥ ಹಬ್ಬನ ನಿಮಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ, ಆದರೆ ಪ್ರತಿದಿನ ನೀವು ಮಾಡುವಂಥ ಆಚರಣೆನ ನಾವು ಸಹಿಸ್ಕೊಳ್ಬೇಕು. ಇದು ಯಾವ ರೀತಿಯಾದಂತಹ ನ್ಯಾಯ, ಯಾವ ರೀತಿಯಾದಂಥ ಧರ್ಮ? ಇದನ್ನು ಹಿಂದೂಗಳು ಸಹಿಸ್ಕೊಂಡು ನಾವು ಇಲ್ಲಿ ಬದುಕಬೇಕಾ? ಇಂತಹ ವಿಚಾರವನ್ನು ನಾವು ಈವನ್ ಪೊಲೀಸವ್ರ ಮೇಲೆ ಕೂಡ ಅಲ್ಲಿ ಕಲ್ಲನ್ನು ಎಸ್ತಿದ್ದಾರೆ, ಪೊಲೀಸವ್ರಿಗೂ ಕೂಡ ಹಾನಿಯನ್ನು ಮಾಡಿದ್ದಾರೆ. ನಿಮ್ಮ ಎಲ್ಲ ಒಂದು ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವು ಪ್ರತಿಭಟನೆ ಮಾಡೋದಕ್ಕೆ ಹೋದ್ರೆ ಪೊಲೀಸ್ನವರು ಅವರ ಒಂದು ಕೆಲಸವನ್ನು ಮಾಡೋದಕ್ಕೆ ಬಿಡದೆ ಸರ್ಕಾರ ಇವರನ್ನ ಒಂದು ಅಸ್ತ್ರವನ್ನಾಗಿ ಬಳಸ್ಕೊಂಡು ನಮ್ಮ ಎಲ್ಲ ಪ್ರತಿಭಟನೆಗಳನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತಾ ಇದೆ. ನಮ್ಮ ಉದ್ದೇಶ ಇದು ಯಾವುದು ನಮ್ಮ ಮನೆ ಕೆಲಸ ಅಲ್ಲ, ನಮ್ಮ ಧರ್ಮ ಆಚರಣೆಗಳನ್ನ ಉಳಿಸೋ ನಿಟ್ಟಿನಲ್ಲಿ ಪ್ರತಿ ವರ್ಷ ನಡೆಯುವಂಥ ರೀತಿ ಹಬ್ಬಗಳು ನಡೀತಾ ಇದ್ದಾಗ ಈ ರೀತಿ ಭಯವನ್ನು ಉಂಟು ಮಾಡುವಂತಹ, ಭಯೋತ್ಪಾದನೆಯನ್ನು ಮಾಡುವಂತಹ, ಈಗ ಈ ರೀತಿ ಭಯ ಹುಟ್ಟಿಸಿದ್ರೆ ಯಾರು ಬಂದು ಗಲ್ಲಿಗಳಲ್ಲಿ ನಾವು ಗಣೇಶನ ಹಬ್ಬ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಅವ್ರು ತಿಳ್ಕೊಂಡಿರ್ಬೋದು ನಾವು ಈ ರೀತಿ ಭಯ ಹುಟ್ಟಿಸಿ ನಿಮ್ಮನ್ನ ಆಚರಣೆಗಳನ್ನ ತಪ್ಪಿಸ್ತೀವಿ ಅಂತ. ನೀವು ಹೇಳೋ ಹಾಗೆ 100 ಗಣೇಶ ಇರೋದು 200 ಗಣೇಶ ಆಗುತ್ತೆ. ಜನ ಯಾರು ಎದುರುವಂಥ ಪರಿಸ್ಥಿತಿಲಿ ಇಲ್ಲ ಇವತ್ತು. ನಮಗೆ ಸೂಕ್ತವಾದಂಥ ಬಂದೋಬಸ್ತನ್ನು ಸಾರ್ವಜನಿಕ ಏನು ಗಣೇಶೋತ್ಸವಗಳನ್ನು ಮಾಡ್ತಾ ಇದ್ದಾರೆ ಎಲ್ಲ ಕಡೆ ಸರ್ಕಾರ ಒಂದು ಬಂದೋಬಸ್ತನ್ನು ಮಾಡಬೇಕು, ಅವರಿಗೆ ಸಹಕಾರವನ್ನು ಕೊಡಬೇಕು. ನಮ್ಮ ಧರ್ಮ ನಮ್ಮ ಸಂಸ್ಕೃತಿಯನ್ನು ಉಳಿಸುವಂಥ ಕೆಲಸಕ್ಕೆ ನಿಮ್ಮ ಸಹಕಾರ ಇರಬೇಕು. ಕೇವಲ ತುಷ್ಟೀಕರಣ ನೀತಿ ಇಟ್ಕೊಂಡು ಒಂದು ಸಮುದಾಯವನ್ನು ನೀವು ಬೆಂಬಲಿಸುವಂಥ ಕೆಲಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ಹಿಂದೂಗಳ ಎಲ್ಲ ಒಂದು ನಮ್ಮ ಹೋರಾಟದ ಒಂದು ಇದನ್ನು ಬಿಸಿಯನ್ನು ನಿಮಗೆ ನಾವು ಮುಟ್ಟಿಸ್ಬೇಕಾಗ್ತದೆ.
ನಮಗೆ ಅನ್ಯಾಯ ಆಗಿದೆ, ನಮ್ಮ ಸ್ನೇಹಿತರಿಗೆ, ನಮ್ಮ ಮಕ್ಕಳಿಗೆ, ನಮ್ಮ ಫ್ರೆಂಡ್ಸ್ಗೆ, ನಮ್ಮ ಹಿಂದೂ ಸಮಾಜಕ್ಕೆ ಧಕ್ಕೆ ಆಗಿದೆ ಅಂತ ಹೇಳ್ಕೊಳ್ಳೋದು ನಮಗೆ ಅನ್ಯಾಯ ಆಗತ್ತಾ? ಈ ಥರ ಮಾಡಿದ್ದಕ್ಕೆ ಬಂದು ಪೊಲೀಸವರು ಇವತ್ತು ಇದು ಮಾಡಿದ್ದಾರೆ. ನಿಜವಾಗಿ ಮಂಡ್ಯದಲ್ಲಿ ಪಾಪ ಎಷ್ಟು ಬಡವರಿದ್ದರು, ಎಲ್ಲರ ಅಂಗಡಿಗಳನ್ನು ಬೆಂಕಿ ಹಾಕಿದ್ದಾರೆ, ಸಾಕಷ್ಟು ಅಂಗಡಿಗಳನ್ನು ಬೆಂಕಿ ಹಾಕಿದ್ದಾರೆ. ಪ್ರತಿ ಹಿಂದೂ ಇವತ್ತು ಕಣ್ಣೆತ್ತದಿದ್ದರೆ, ಕಣ್ಣೆಚ್ಚೆತ್ತುಕೋದಿದ್ದರೆ ನಾಳೆ ಬೆಳಿಗ್ಗೆ you will also be in the same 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 boat. ಯಾಕೆ ಅಂತ ಕೇಳಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಇವತ್ತು ನಾವೆಲ್ಲ ಒಂದಾಗಬೇಕು, ಇದನ್ನು ಪ್ರತಿಭಟಿಸಬೇಕು. ಗೌರ್ಮೆಂಟ್ ಅವ್ರ ಮೇಲೆ ಯಾರ್ಯಾರು ಕಲ್ಲು ತೂರಾಟ ಮಾಡಿದ್ರು ಅವ್ರ ಮೇಲೆ ಕಾನೂನು ಇದಾಗಿ they have to take a legal action against this rascals. ಅಷ್ಟೇ ಅಲ್ಲಿ ಇನ್ನು ಮುಂಚೆ ಈ ಥರ ಎಲ್ಲಿ ಆಗದಾರಂಗೆ ಮಾಡಬೇಕು. ಒಂದು ವೇಳೆ ಆದರೆ ಹಿಂದೂ ಸುಮ್ಮನೆ ಕೂಡೋದಿಲ್ಲ. ಆಮೇಲೆ ಪೊಲೀಸವರಲ್ಲ, ಕಾನೂನಲ್ಲ, ಒಮ್ಮೆ ಜನರು ಎದುರು ತಿರುಗಾಡಿದ್ರೆ ಏನಾಗುತ್ತೆ ನಿಮಗೆ ಗೊತ್ತು. ಬಾಂಗ್ಲಾದೇಶಲ್ಲಿ ನೋಡಿದ್ರ ಇಲ್ಲಿರೋ 85 ಕೋಟಿ ಹಿಂದೂಗಳು ಎದುರು ತಿರುಗಿದ್ರೆ it will be tough for the government. ಅರ್ಥ ಮಾಡ್ಕೊಳ್ಳಿ. ಜೈ ಶ್ರೀರಾಮ್, ಭಾರತ್ ಮಾತಾ ಕಿ ಜೈ.
ರಾಜ್ಯದ ಜನತೆಗೆ ಒಂದು ಧನ್ಯವಾದವನ್ನು ಹೇಳ್ಬೇಕು. ಏನೋ ಫ್ರೀಯಾಗಿ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಆ ಸರ್ಕಾರಕ್ಕೆ ಓಟ್ ಹಾಕಿ ಈಗ ನಾವು ಕೂರ್ಸಿದೀವಿ. ಈಗ ನಾವು ಗಣೇಶ ಕೂರ್ಸಂಗಿಲ್ಲ, ದೇವ್ರ ಪೂಜೆ ಮಾಡಂಗಿಲ್ಲ. ಮತ್ತೆ ಕಾಶ್ಮೀರಲ್ಲಿ ಏನಾಯಿತು, ಬಾಂಗ್ಲಾದೇಶಲ್ಲಿ ಏನಾಯಿತು ಅಂತ ನಾವು ಏನೋ ಟಿವಿಯಲ್ಲಿ ಫೋನಲ್ಲಿ ನೋಡೋದು ನಮ್ಮ ರಾಜ್ಯದಲ್ಲಿ ಆಗತ್ತೆ. ನಾವು ನಮ್ಮ ರಾಜ್ಯ ನಮ್ಮ ದೇಶವನ್ನು ಬಿಟ್ಟು ನಾವು ಬೇರೆ ಕಡೆ ಹೋಗುವಂಥ ಪರಿಸ್ಥಿತಿ ಬಂದೇ ಬರುತ್ತೆ. ಸಿದ್ದರಾಮಯ್ಯವನ್ನು ಕೂರಿಸಿದ್ರಲ್ವ ಕುರ್ಚಿಯಲ್ಲಿ, ಈಗ ನಾವು ಗಣೇಶನ ಕೂರಿಸ್ಬಾರ್ದು. ಈಗ ಏನು ಮಾಡ್ತೀರಾ ಮುಂದಕ್ಕೆ? ಇದು ಆರಂಭ ಅಷ್ಟೇ, ಇದೇನೋ ಮುಗಿಯೋದು ಕೆಲಸ ಕಡೆ ಇಲ್ಲ. ಇದು ಸರಿನಾ? ಇದನ್ನ ಪರಿಣಾಮ ಏನಾಗುತ್ತೆ, ನಾಳೆ ನಾವು ರಾಜ್ಯವನ್ನು ಬಿಟ್ಟು ಬೇರೆ ರಾಜ್ಯಕ್ಕೆ ಹೋಗ್ಬೇಕಾಗಿರತ್ತೆ. ಯಾವ ರಾಜ್ಯಕ್ಕಪ್ಪ ಹೋಗ್ತೀರಾ ಹಂಗಂದ್ರು? ಅಲ್ಲೂ ಎಲ್ಲ ಫ್ರೀ ಬೇಸ್ಗೆ ಓಟ್ ಹಾಕಿದ್ರೆ ಮತ್ತೆ ಎಲ್ಲೂ ಹೋಗೋಕ್ಕಾಗಲ್ಲ, ನಮಗೆ ದಾರಿ ಸಿಗೋದಿಲ್ಲ.
ಹಿಂದೂಗಳ ಧಾರ್ಮಿಕ ಹಬ್ಬಗಳನ್ನು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯ ಮತವಾದಿಗಳು ಗಣೇಶ ಮೆರವಣಿಗೆಯಲ್ಲಿ ಚಪ್ಪಲಿ ಕಲ್ಲು ತೂರಾಟ ಮಾಡಿ ಪೆಟ್ರೋಲ್ ಬಾಂಬ್ಗಳು ಹಾಕಿ ಸಾಕಷ್ಟು ಗಾಡಿಗಳನ್ನು ಧ್ವಂಸ ಮಾಡಿ ಬೆಂಕಿ ಹಾಕಿರೋದು ನಿಜವಾಗಿ ಕೂಡ ನಮ್ಮ ಭಾರತ ದೇಶದಲ್ಲಿ ಖಂಡನೀಯ ಆದಂಥ ವಿಚಾರಗಳು. ಇದು ಪೂರ್ವ ಯೋಜನೆ ಮಾಡಿಕೊಂಡು ಈ ರೀತಿಯ ಒಂದು ಮೆರವಣಿಗೆಗಳಲ್ಲಿ ಕಲ್ಲುಗಳನ್ನು ಹಾಕಿ ಬೆಂಕಿಯನ್ನು ಇಡುವಂಥ ಸಂಸ್ಕೃತಿ ಒಂದು ವರ್ಗದವ್ರು ಮಾಡ್ತಾ ಇರೋದು ತುಂಬ ಕೆಟ್ಟದಾದಂಥ ಒಂದು ಭಾವನೆ ಅವರ ಹತ್ರ ಇದೆ. ಇದನ್ನು ಖಂಡಿಸ್ತೇವೆ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಕೂಡ ಈ ರೀತಿ ಯಾವುದೇ ಒಂದು ಘಟನೆಗಳು ಆಗಬಾರ್ದು. ಆ ರೀತಿಯಲ್ಲಿ ಪೊಲೀಸ್ ಇಲಾಖೆ ಕೂಡ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕಾಗಿದೆ. ಇವತ್ತು ಸರ್ಕಾರ ಕೂಡ ಇವತ್ತು ಸರಿಯಾದ ರೀತಿಯಲ್ಲಿ ಕ್ರಮಗಳನ್ನು ತೆಗೆದುಕೊಳ್ಳಬೇಕು. ಸರ್ಕಾರ ಇವತ್ತು ಒಂದು ವರ್ಗಕ್ಕೆ ಸೀಮಿತವಾಗಿ ಅವರಿಗೆ ಬೆಂಬಲ ಕೊಡುವುದು ರೀತಿಯಿಂದ ಅವರ ಮನೋಭಾವನೆಗಳು ಬದಲಾವಣೆ ಆಗಿದೆ. ಏನು ಮಾಡಿದ್ರೂ ನಡೀತದೆ ಅನ್ನೋ ಒಂದು ಮನೋಭಾವನೆ ಅವರಲ್ಲಿ ಬೆಳೆದಿದೆ. ಗೃಹ ಸಚಿವರ ಹೇಳಿಕೆ ಖಂಡನೆಯ ಹೇಳಿಕೆ, ಈ ಸಣ್ಣ ಘಟನೆ ಅಲ್ಲ. ನಮ್ಮ ಧಾರ್ಮಿಕ ಹಬ್ಬಗಳನ್ನು ಮಾಡೋದಕ್ಕೆ ಕಾನೂನಲ್ಲಿ ನಮಗೆ ಅವಕಾಶ ಕೊಟ್ಟಿದೆ. ಕಾನೂನು ನಮಗೆ ನಾವು ಮಾಡಬೇಕಾದ್ರೆ ನೀವು ಕಲ್ಲುಗಳಲ್ಲಿ ಎಸೆಯುವಂಥದ್ದು ಯಾವ ಯಾವ ಧರ್ಮದಲ್ಲಿ ಹೇಳ್ಕೊಟ್ಟಿದೆ? ಚಪ್ಪಲಿಗಳನ್ನು ಎಸೆಯೋದಕ್ಕೆ, ಪೆಟ್ರೋಲ್ ಬಂಬ ಹಾಕೋದಕ್ಕೆ ಯಾವ ಧರ್ಮದಲ್ಲಿ ಹೇಳ್ಕೊಟ್ಟಿದೆ? ನಾವು ನಮ್ಮ ಧರ್ಮವನ್ನು ಆಚರಣೆ ಮಾಡೋಕ್ಕೆ ನಮಗೆ ಸ್ವತಂತ್ರ ಇದೆ. ಭಾರತ ದೇಶದಲ್ಲಿ ಸನಾತನ ಧರ್ಮದ ಪರಂಪರೆಯ ಆಧಾರದ ಮೇಲೆ ನಾವು ಹಬ್ಬಗಳನ್ನು ಆಚರಣೆ ಮಾಡ್ತಾ ಇರುವಂಥದ್ದು. ಇದು ಬೇರೆ ದೇಶದ ಹಬ್ಬಗಳಲ್ಲ, ಇದು ನಮ್ಮ ದೇಶದ ಹಬ್ಬ. ನಮ್ಮ ದೇಶದ ಹಬ್ಬದಲ್ಲಿ ನಾವು ಮಾಡಬೇಕಾದ್ರೆ ಅದನ್ನು ಕೂಡ ನೀವು ಚಪ್ಪಲಿನಲ್ಲಿ ಹೊಡಿತೀರಾ, ಕಲ್ಲುಗಳಲ್ಲಿ ಹೊಡಿತೀರಾ, ಪೆಟ್ರೋಲ್ ಬಂಬ್ ಹಾಕ್ತೀರಾ ಅಂದರೆ ಏನರ್ಥ? ಅಂದರೆ ಇದಕ್ಕೆ ಏನು ಕುಮ್ಮಕ್ಕು, ಏನು ಸರ್ಕಾರ ಕುಮ್ಮಕ್ಕು ಕೊಡ್ತಾ ಇರುವಂಥದ್ದು. ಸರ್ಕಾರ ಕಟ್ಟುನಿಟ್ಟಾಗಿ ಅದನ್ನು ಕ್ರಮವನ್ನು ತೆಗೆದುಕೊಂಡಿದ್ದರೆ ಈ ರೀತಿ ಘಟನೆಗಳಾಗ್ತಾ ಇರಲಿಲ್ಲ. ಇದು ಸರ್ಕಾರದ ವೈಫಲ್ಯನೇ ಇದನ್ನು ಎದ್ದು ಕಾಣ್ತಾ ಇದೆ.
ನಮ್ಮ ಹಿಂದೂ ಸಮಾಜದಲ್ಲಿ ಪುರಾತನವಾಗಿ ನಡ್ಕೊಂಬರ್ತಿರುವಂಥ ಒಂದು ಮೆರವಣಿಗೆಗಳಲ್ಲಿ, ಅಂದರೆ ಗಣೇಶನ ಒಂದು ಮೆರವಣಿಗೆಗಳಲ್ಲಿ ಇವರು ತುಂಬ ವ್ಯವಸ್ಥಿತವಾಗಿ ಯೋಜನಾಬದ್ಧವಾಗಿ ಮುಸ್ಲಿಮ್ನವರು ಅವರು ಮಸೀದಿಗಳಲ್ಲಿ ಕಲ್ಲುಗಳೆಲ್ಲನೂ ಕೂಡ ಗುಡ್ಡೆ ಹಾಕ್ಕೊಂಡು ಲಾಂಗು ಮಚ್ಗಳೆಲ್ಲ ಇಟ್ಕೊಂಡು ಇವರೆಲ್ಲ ಮಾಡ್ತಿದ್ದಾರೆ. ಅಂದರೆ ಇಷ್ಟೆಲ್ಲನೂ ಕೂಡ ಮಾಡ್ತಿದ್ದಾರೆ, ಆಗ್ತಿದೆ ಅಂದಾಗ ಸರ್ಕಾರಕ್ಕೆ ಇಂಟಿಮೇಷನ್ ಇಲ್ದಿರ ಇರುತ್ತಾ? ಇಂಟೆಲಿಜೆನ್ಸ್ಗಳಿಗೆ ಈ ವಿಷಯಗಳು ಗೊತ್ತಿಲ್ದಿರ ಇರುತ್ತಾ? ಗೊತ್ತಿದ್ದೂ ಕೂಡ ಯಾಕೆ ಇವರು ಬಿಟ್ಕೊಂಡ್ರು? ಮತ್ತು ಈ ಥರ ಇಲ್ಲಿ ಮಸೀದಿನಲ್ಲಿ ಮಸೀದಿ ಮುಂದೆಗಡೆ ನಮ್ಮ ಹಿಂದೂಗಳು ಆಗ ಮಾಡ್ತಾರೆ ಈಗ ಮಾಡ್ತಾರೆ ಅನ್ನೋ ಈ ಕಾಂಗ್ರೆಸ್ನವರು ಕುಣಿಸೋಂಥ ಈ ಥರ ಒಂದು ಗೂಬೆ ಇದರಲ್ಲಿ ಇಷ್ಟೆಲ್ಲ ಪೂರ್ವ ಯೋಜನೆ ಇಟ್ಕೊಂಡು ಅವ್ರು ಮಾಡ್ತಾ ಇದ್ದಾರೆ ಅಂದಾಗ ಸರ್ಕಾರಕ್ಕೂ ಗೊತ್ತಿದ್ದೂ ಕೂಡ ಯಾಕೆ ಸುಮ್ಮನಿದ್ರು? ಮತ್ತು ಅವ್ರಿಗೆ ಅಲ್ಲಿ ಘಟನೆ ಆಗಿ ನಮ್ಮ ಹಿಂದೂಗಳಿಗೆಲ್ಲನೂ ಕೂಡ ತೊಂದರೆ ಆಗಿ ಅಂಗಡಿಗಳಿಗೆಲ್ಲನೂ ಕೂಡ ಸುಟ್ಟಿ ಸಾಕಷ್ಟು ಜನದ ಮೇಲೆ ಹಲ್ಲೆ ಮಾಡಿದ್ರು. ಸರ್ಕಾರದವ್ರು ಏನು ಹೇಳಿದ್ರು, ಇದೇ ಕಾಂಗ್ರೆಸ್ ಸರ್ಕಾರದವರು ಇವರೇ ಯಾರು ಹಿಂದೂ ಮುಖಂಡ್ರೆ ಈ ಒಂದು ಘಟನೆಗೆ ಪಿತೂರಿ ಅಂತ ಹೇಳ್ತಾರೆ. ಹಾಗಾದ್ರೆ ಕಾಂಗ್ರೆಸ್ ಸರ್ಕಾರ ಕಲ್ಗಳು ಲಾಂಗು ಮಚ್ಗಳೆಲ್ಲನೂ ಕೂಡ ಕೊಟ್ಟು ಮುಸ್ಲಿಮ್ನವ್ರಿಗೆ ಕಳ್ಸಿದ್ಯಾ ಹೋಗಿ ಗಲಾಟೆ ಮಾಡೋದಕ್ಕೆ? ಇವರು ಓಲೈಕೆ ರಾಜಕಾರಣ ಮಾಡ್ತಾರೆ ಅಂದ್ರೆ ಮುಸಲ್ಮಾನರಿಗೆ ಇಷ್ಟೆಲ್ಲನೂ ಕೂಡ ಇವ್ರು ಮಾಡ್ತಾರೆ ಅಂದ್ರೆ ಇನ್ನೆಷ್ಟರ ಮಟ್ಟಿಗೆ ಕಾಂಗ್ರೆಸ್ ಸರ್ಕಾರ ಮುಸಲ್ಮಾನರನ್ನ ಓಲೈಸ್ಕೊಂಡು ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಹೋಗ್ತಾ ಇದೆ. ನಮ್ಮ ಹಿಂದೂಗಳನ್ನ ಬಲಿಪಶು ಮಾಡೋದಕ್ಕಾಗಿ ಇವರೆಲ್ಲನೂ ಕೂಡ ಮಾಡ್ತಾ ಇದ್ದಾರೆ.